ತುಂಬಾ ವೆರೈಟಿ ಕಲೆಕ್ಷನಲ್ಲಿ ಬಂದಿರುವಂಥ ವಾಲೆ ಜುಮ್ಕೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ರೀಸ್ಟಾಕ್ ಮಾಡಿಸಿದ್ದೀವಿ. ಏನಪ್ಪ ಅಂದರೆ, ಈ ಒಂದು ಜುಮ್ಕೆ ನಿಮಗೆ ಇಷ್ಟ ಆದರೆ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಾಲೆ ಮಾಡಿಸ್ಕೊಬೇಕು ಅಂದರೆ ಮಿನಿಮಮ್ 3 ಗ್ರಾಮ್ಸಲ್ಲಿ ಬೇಕು. 3 ಗ್ರಾಮಲ್ಲಿ ಮಾಡಿರೋಂಥ ತುಂಬ ದೊಡ್ಡದಾದ ವಾಲೆ ಡಿಸೈನ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. 916 ಹಾಲ್ ಮಾರ್ಕಲ್ಲಿ ರೆಡಿಯಾಗಿದೆ. 3 ಗ್ರಾಮಲ್ಲಿ ಇಷ್ಟು ಚೆನ್ನಾಗಿರೋ ವಾಲೆ ನಿಮಗೆ ಬೇಕು ಅಂದರೆ, ಸೊ ಸ್ಕ್ರೀನ್ ಮೇಲೆ ಅವರ ಒಂದು ಶಾಪ್ ಅಡ್ರೆಸ್ಸು ಮೆನ್ಷನ್ ಮಾಡಿದ್ದೀನಿ, ಅಲ್ಲಿಗೆ ಹೋಗಿ ನೀವು ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ವಾಲೆ ಜುಮ್ಕೆ ನೀವು ನೋಡ್ತಾ ಇದ್ದೀರಾ, ತುಂಬವಾದ ಅದ್ಭುತವಾದ ಕಲೆಕ್ಷನ್ನು. ಬರೀ 650 ರೂಪಾಯಿಗೆ ಸಿಗ್ತಾ ಇದೆ 1 ಗ್ರಾಮ್ ಗೋಲ್ಡು ಮುತ್ತಿನ ವಾಲೆ ಜುಮ್ಕಿ. ಬೇಕು ಅಂದರೆ ಮಹಿಮಾ ಫ್ಯಾಷನ್ ಅಂತ ಸರ್ಚ್ ಮಾಡಿ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಒಂದು ಸತಿ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಬರೀ 650 ರೂಪಾಯಿಗೆ ಸೇಮ್ ಚಿನ್ನದ ಥರ ಇರುವಂಥ ವಾಲೆ ಜುಮ್ಕಿ ನಿಮ್ದು ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.